ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ.
ಯೋಧನ ಪತ್ನಿಯ ಮನ ಮಿಡಿಯುವ ಸುಂದರ ಪ್ರೇಮ ಕಥೆ. ಈ ಕಥೆ ನಿಮಗೆ ಅರ್ಥವಾಗಬೇಕೆಂದರೆ ಇದರ ಹಿಂದಿನ ಭಾಗ ಇನ್ನೂ ಎರಡು ಕಥೆಗಳಿವೆ. ಅದನ್ನು ಓದಿ ನಂತರ ಈ ಕಥೆಯನ್ನು ಓದಿ, ನಿಮಗೆ ಸರಾಗವಾಗಿ ಈ ಕಥೆ ಅರ್ಥೈಸುತ್ತದೆ. ಹೀಗೆ ಶಿವಕುಮಾರ್ಗೆ ಸಾವಿತ್ರಿಯ ಮೇಲೆ ತುಂಬ ಪ್ರೀತಿಯಾಗುತ್ತದೆ. ಹೀಗಿರುವಾಗ ಅವನಿಗೆ ಒಂದು ಕ್ಷಣ ಬಿಡುವಾದರೂ ಕೂಡ ಸಾವಿತ್ರಿಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಾನೆ. ಸಾವಿತ್ರಿ ಮುಖವನ್ನು ನೋಡುತ್ತಾ ಅವನು ಕುಟುಂಬದಿಂದ ದೂರ ಇದ್ದೀನಿ ಎನ್ನುವುದನ್ನು ಮರೆತು ಬಿಡುತ್ತಾನೆ. ಸಾವಿತ್ರಿ ಕೂಡ ಶಿವಕುಮಾರನ ಕರೆಗಾಗಿ ಕಾಯುತ್ತಿರುತ್ತಾಳೆ. ಯಾಕೆಂದರೆ ಶಿವಕುಮಾರ್ ಇರುವ ಸ್ಥಳ ತುಂಬ ಭಯಾನಕವಾದ ನಕ್ಸಲೇಟರ್ ಇರುವ ಸ್ಥಳ. ಅದಕ್ಕಾಗಿ ಅವಳು ಪ್ರತಿ ಕ್ಷಣ ಅವನ ಕರೆಗಾಗಿ ಕಾಯುತ್ತಾಳೆ. ಅವನ ಕರೆ ಬಂದರೆ ಅವಳಿಗೆ ಜೀವ ಬಂದಂತಾಗುತ್ತದೆ. ಇದು ಅವನಿಗೆ ತಿಳಿದಿರುತ್ತದೆ. ನನ್ನ ಮೇಲೆ ಸಾವಿತ್ರಿ ತನ್ನ ಜೀವವನ್ನೇ ಇಟ್ಟಿದ್ದಾಳೆ, ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಹಾಗೆ ಬಿಡುವಾದ ಕ್ಷಣ ಅವಳಿಗೆ ಕಾಲ್ ಮಾಡಿ ಮಾತಾಡಬೇಕು, ಇಲ್ಲ ಎಂದರೆ ತುಂಬ ಗಾಬರಿ ಪಡುತ್ತಾಳೆ ಎಂದು ಹಾಗೆ ಅವರ ಫ್ರೆಂಡ್ ನಂಬರಿಂದ ಅಂದು ಕಾಲ್ ಮಾಡಿದ್ದ. ಏಕೆಂದರೆ ನನ್ನ ಫೋನ್ ಸ್ವಿಚ್ ಆಫ್ ಅಥವಾ ಫೋನ್ ರಿಸೀವ್ ಮಾಡದೆ ತುಂಬ ಎಮರ್ಜೆನ್ಸಿ ವಿಷಯ ಆದರೆ ಈ ನಂಬರಿಗೆ ನೀನು ಫೋನ್ ಮಾಡು, ಇದು ನನ್ನ ಫ್ರೆಂಡ್ ನಂಬರ್ ಎಂದು ಆ ನಂಬರಿಂದ ಫೋನ್ ಮಾಡಿ ಹೇಳುತ್ತಾನೆ. ಸರಿ ರೀ, ನೀವು ನಿಮ್ಮ ಫೋನನ್ನು ಯಾವಾಗ ಸರಿ ಮಾಡಿಸುತ್ತೀರಾ? ಅದಕ್ಕೆ ಶಿವಕುಮಾರ್, ಇಂದೇ ರೆಡಿ ಮಾಡಿಸುತ್ತೇನೆ, ನೀನು ಆರಾಮಾಗಿರು, ಚಿಂತಿಸಬೇಡ ಎಂದು ಹೇಳುತ್ತಾನೆ. ಸಾವಿತ್ರಿ ಅವನ ಫೋನ್ ಕರೆಗೆ ಕಾಯುವವಳು ಯಾವಾಗಲೂ. ಹೀಗಿರುವಾಗ ಶಿವಕುಮಾರನ ಮನೆಯಲ್ಲಿ ಹಬ್ಬವಿರುತ್ತದೆ. ಆಗ ಮನೆ ಸೊಸೆ ಇಲ್ಲದಿದ್ದರೆ ಏನು ಚಂದ ಎಂದು ಶಿವಕುಮಾರ್ ಅಪ್ಪ ಅಮ್ಮ ಸಾವಿತ್ರಿಯ ಅಪ್ಪ ಅಮ್ಮನಿಗೆ ಕಾಲ್ ಮಾಡಿ ಸಾವಿತ್ರಿಯನ್ನು ಮನೆಗೆ ಕರೆದುಕೊಂಡು ಬನ್ನಿ, ಇನ್ನು ಸ್ವಲ್ಪ ದಿವಸದಲ್ಲಿ ನಮ್ಮ ಮನೆಯಲ್ಲಿ ಹಬ್ಬವಿದೆ ಎಂದು ಹೇಳುತ್ತಾರೆ. ಆಗ ಸರಿ ಎಂದು ಸಾವಿತ್ರಿಯ ಅಪ್ಪ ಮರುದಿನ ಸಾವಿತ್ರಿಯನ್ನು ಅವಳ ಗಂಡನ ಮನೆಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರುತ್ತಾರೆ. ಸಾವಿತ್ರಿಗೆ ಹೋದ ಕ್ಷಣ ಎಷ್ಟು ಕಷ್ಟ ಎನಿಸುತ್ತದೆ ಎಂದರೆ, ಏಕೆಂದರೆ ಗಂಡ ಇಲ್ಲದ ಅತ್ತೆಯ ಮನೆಯಲ್ಲಿ ಇರುವುದು ತುಂಬ ಕಷ್ಟ. ಈ ಕಷ್ಟ ಪ್ರತಿಯೊಬ್ಬ ಯೋಧನ ಹೆಂಡತಿಗೂ ಅರ್ಥವಾಗುತ್ತದೆ. ಪ್ರೀತಿ ಇರುವಾಗ ಆಗ ಶಿವಕುಮಾರ್ ಫೋನ್ ಕೂಡ ರೆಡಿಯಾಗುತ್ತದೆ. ಶಿವಕುಮಾರ್ಗೆ ಕೆಲಸವೂ ಕಡಿಮೆ ಇರುತ್ತದೆ. ಹಾಗಾಗಿ ಅವಳಿಗೆ ಬೇಜಾರಾಗದಂತೆ ಫೋನ್ ಮಾಡುತ್ತಿರುತ್ತಾನೆ. ಆದರೂ ಹೊಸ ಮದುವೆಯಾದ ಹೊಸದರಲ್ಲಿ ಗಂಡ ಜೊತೆಗೆ ಇರಬೇಕು. ಅವಳಿಗೆ ಎಲ್ಲವೂ ಹೊಸದೇ, ಎಲ್ಲರೂ ಹೊಸಬರೇ. ಅದರಲ್ಲೂ ಸಾವಿತ್ರಿ ಅಂತ ಸುಸಂಸ್ಕೃತ ಹುಡುಗಿಗೆ ಗಂಡನೇ ದೈವ. ಅವನು ಕಟ್ಟಿರುವ ತಾಳಿಯೇ ಅವಳಿಗೆ ಸೌಭಾಗ್ಯ. ಅವಳು ಸ್ನಾನ ಮಾಡಲು ಹೋದರೂ ಸುಧಾ ತನ್ನ ಮಾಂಗಲ್ಯವನ್ನು ತೆಗೆದಿಟ್ಟು ಸ್ನಾನ ಮಾಡುತ್ತಿರಲಿಲ್ಲ. ಏಕೆಂದರೆ ತನ್ನ ಮಾಂಗಲ್ಯ ಶಿವಕುಮಾರ್ಗೆ ಶ್ರೇಯಸ್ಸು, ಅವನ ಶ್ರೇಯಸ್ಸು ಎಂದಿಗೂ ಕಡಿಮೆ ಆಗಬಾರದು. ಎಂತಹ ಸಂದರ್ಭ ಬಂದರೂ ಅವಳು ಮಾಂಗಲ್ಯವನ್ನು ತೆಗೆದಿಡುತ್ತಿರಲಿಲ್ಲ. ಹಣೆಗೆ ಕುಂಕುಮವನ್ನು ಇಟ್ಟು ಅರಿಶಿಣವನ್ನು ಕೆನ್ನೆಗೆ ಹಚ್ಚಿಕೊಳ್ಳುತ್ತಿದ್ದಳು. ಮಾಂಗಲ್ಯಕ್ಕೆ ಅರಿಶಿಣ ಕುಂಕುಮ ಹಚ್ಚರೇ ಅವಳ ದಿನಚರಿ ಆರಂಭವಾಗುತ್ತಿತ್ತು. ಎಲ್ಲರೂ ಎದ್ದ ತಕ್ಷಣ ದೇವರ ಫೋಟೋ ನೋಡಿದರೆ ಸಾವಿತ್ರಿ ಮಾತ್ರ ಅವಳ ಗಂಡನಾದಂಥ ಶಿವಕುಮಾರ್ ಫೋಟೋ ನೋಡಿ ದಿನ ಶುರು ಮಾಡುತ್ತಿದ್ದಳು. ಆದರೆ ಇದ್ದಕ್ಕಿದ್ದಂತೆ ಅವಳಿಗೆ ರಾತ್ರಿ ನಿದ್ದೆ ಬಾರದೆ ಒದ್ದಾಡುತ್ತಿದ್ದಳು. ಅವಳಿಗೆ ಯಾರೋ ಬಂದು ಗುಂಡು ಹಾರಿಸಿದಂತೆ ತುಂಬ ರಕ್ತ, ಕೋಟೆಯ ಸುತ್ತಲೂ ಇರುವಂಥ ಜನರನ್ನು ಯಾರೋ ದೊಡ್ಡ ವೆಹಿಕಲ್ನಲ್ಲಿ ಬಂದು ಎಲ್ಲರನ್ನೂ ಅವಳ ಕಣ್ಣೆದುರೇ ಸಾಯಿಸಿದ ಹಾಗೆ ಅವಳಿಗೆ ಕನಸು ಬೀಳುತ್ತೆ. ಇದಾದ ನಂತರ ಸಾವಿತ್ರಿ ನಿದ್ರೆ ಮಾಡದೆ ತುಂಬ ಒದ್ದಾಡುತ್ತಾಳೆ. ಅವಳ ಜೊತೆ ಅವಳ ಅತ್ತೆ ಕೂಡ ಮಲಗುತ್ತಾರೆ. ಯಾಕೋ ನನ್ನ ಸೊಸೆ ನಿನ್ನೆ ಇಂದು ಸರಿಯಾಗಿ ನಿದ್ರೆ ಮಾಡುತ್ತಾ ಇಲ್ಲ ಎಂದು ಯೋಚಿಸುತ್ತಾ ಅವರೇ ಕರೆದುಕೊಂಡು ಹೋಗುತ್ತಾರೆ. ಅಲ್ಲೂ ಕೂಡ ಅವಳಿಗೆ ಸರಿಯಾಗಿ ನಿದ್ರೆ ಬರುವುದಿಲ್ಲ. ಆಗ ಅವಳಿಗೆ ಬೆಳಿಗ್ಗೆ ಎದ್ದಾಗ, ಇವತ್ತು ಮನೆಯನ್ನು ನೀಟಾಗಿ ತೊಳೆದು ಬಿಡು ಸಾವಿತ್ರಿ, ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಯಾಕೋ ಕನಸು ಸರಿ ಇಲ್ಲ ಅಂತ ನಿದ್ದೆನೂ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸರಿ ಎಂದು ಇಡೀ ಮನೆಯನ್ನು ಸ್ವಚ್ಛಗೊಳಿಸುತ್ತಾಳೆ. ಅತ್ತ ಶಿವಕುಮಾರ್ ಕೂಡ ಪ್ರೊಟೆಕ್ಷನ್ ಡ್ಯೂಟಿಗೆ ಹೋಗಿರುತ್ತಾನೆ. ಅವನು ಹೋಗಿ ಬರುವವರೆಗೂ ಇತ್ತ ಸಾವಿತ್ರಿಗೆ ಸ್ವಲ್ಪ ಅಳುಕು. ಕಾಲ್ ಮಾಡುತ್ತಿರುತ್ತಾಳೆ, ಎಲ್ಲಿದ್ದೀರಾ, ಬಂದ್ರಾ ಅಂತ. ಆಗ ಶಿವಕುಮಾರ್ ನಾನು ಬಂದ ಮೇಲೆ ನಾನೇ ಕಾಲ್ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಸಮಯ ಹನ್ನೆರಡು ಗಂಟೆ ಆಗಿರುತ್ತದೆ. ಶಿವಕುಮಾರಿಂದ ಫೋನು ಬರುತ್ತದೆ. ನಾನು ಈಗ ತಾನೇ ಬಂದಿದ್ದೇನೆ ಸಾವಿತ್ರಿ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡುತ್ತೇನೆ, ಆಮೇಲೆ ಕಾಲ್ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಸರಿ ಎಂದು ಇತ್ತ ಅವಳು ಮನೆಯನ್ನು ಸ್ವಚ್ಛಗೊಳಿಸುವುದರಲ್ಲಿ ತನ್ನ ಕಾಲವನ್ನು ಕಳೆಯುತ್ತಾಳೆ. ಸಮಯ ಎರಡು ಮೂವತ್ತು ಆಗಿರುತ್ತೆ. ಆಗ ಅವಳ ಮನೆ ಕೆಲಸ ಮುಗಿದು ಅವಳು ಸ್ವಲ್ಪ ಊಟ ಮಾಡಿ ಆಗ ತಾನೇ ರೂಮಲ್ಲಿ ಹೋಗಿ ಮಂಚದ ಮೇಲೆ ಮಲಗುತ್ತಾಳೆ. ಆಗ ಸಮಯ ಮೂರು ಗಂಟೆ ಆಗಿರುತ್ತದೆ. ಆಗ ಅತ್ತಿಂದ ಶಿವಕುಮಾರ್ ಫೋನ್ ಮಾಡಿ, ಏನು ಮಾಡ್ತಿದ್ದೀಯಾ ಸಾವಿತ್ರಿ ಅಂತಾನೆ. ಈಗ ತಾನೇ ಊಟ ಮಾಡಿ ಬಂದು ರೂಮಲ್ಲಿ ಮಲ್ಕೊಂಡೆ ರೀ, ಮತ್ತೆ ಮನೆ ತೊಳಿತಾ ಇದ್ದೆ ಅನ್ನುತ್ತಾಳೆ. ಶಿವಕುಮಾರ್ ಏನು ಊಟ ಮಾಡಿದೆ, ನೀವೇನು ಮಾಡ್ತಾ ಇದ್ದೀರಾ? ಶಿವಕುಮಾರ್ ನಾನು ಈಗಷ್ಟೇ ಎದ್ದೆ. ಹಾಗೆ ಮಾತನಾಡುತ್ತಾ ಶಿವಕುಮಾರ್ ಪಕ್ಕದಲ್ಲಿರುವ ಫ್ರೆಂಡ್ ಜೊತೆ ಮಾತನಾಡುತ್ತಾನೆ ಹಿಂದಿಯಲ್ಲಿ. ಆದರೆ ಸಾವಿತ್ರಿಗೆ ಹಿಂದಿ ಬರುವುದಿಲ್ಲ. ಹೀಗಿರುವಾಗ ಸಾವಿತ್ರಿ ಏನಂತ ಮಾತಾಡ್ತಾ ಇದ್ರಿ ಅಂತ ಕೇಳ್ತಾಳೆ. ಆಗ ಶಿವಕುಮಾರ್ ಇಲ್ಲಿ ಯಾವುದೋ ಬ್ಲಾಮ್ ಬ್ಲಾಸ್ಟ್ ಆಯ್ತಂತೆ ಸಾವಿತ್ರಿ ಅಂತ ಹೇಳುತ್ತಾನೆ. ಆಗ ಸಾವಿತ್ರಿ ಗಾಬರಿಗೊಂಡು ಏನು ಹೇಳ್ತಾ ಇದ್ದೀರಾ, ಎಲ್ಲಿ ಏನು ಅಂತ ಕೇಳ್ತಾಳೆ. ಆಗ ಶಿವಕುಮಾರ್ ನೀನು ಗಾಬರಿಯಾಗಬೇಡ ಸಾವಿತ್ರಿ, ತುಂಬ ದೂರದಲ್ಲಿ ಆಗಿರುವುದಂತೆ ಅಂತ ಹೇಳ್ತಾನೆ. ಸರಿ ರೀ, ನೀವು ಹುಷಾರು, ಯಾರಿಗಾದರೂ ತೊಂದರೆ ಆಗಿದೆಯಾ? ಶಿವಕುಮಾರ್ ನನಗೂ ಗೊತ್ತಿಲ್ಲ, ಈಗಷ್ಟೇ ಪಕ್ಕದವರು ಹೇಳಿದ್ದಾರೆ ಎಂದು ಹೇಳಿ ಫೋನ್ ಕಟ್ ಮಾಡಿ ಮಾಡಿ ಹೊರಗಡೆ ಹೋಗಿ ಅದರ ಬಗ್ಗೆ ವಿಚಾರಿಸುತ್ತಾನೆ. ಇತ್ತ ಸಾವಿತ್ರಿ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಮತ್ತೆ ರಾತ್ರಿಯ ಅಡುಗೆಯನ್ನು ಮಾಡಲು ಸಿದ್ಧತೆ ಮಾಡುತ್ತಿರುತ್ತಾಳೆ. ಅವಳು ಅಡುಗೆ ಮಾಡಿ ಮುಗಿದ ನಂತರ ಬಂದು ಕೂರುತ್ತಾಳೆ. ಆಗ ಮುಂದೆಗಡೆ ಮನೆಯವರು ಬಂದು ಅವರ ಮನೆಯಲ್ಲಿ ಕೂತು ಮಾತನಾಡುತ್ತಾರೆ. ಇತ್ತ ಶಿವಕುಮಾರ್ಗೆ ಕೆಲವು ವಿಚಾರ ಗೊತ್ತಾಗಿರುತ್ತದೆ. ಅಪ್ಪ ಇಂದು ನ್ಯೂಸ್ ಹಾಕಬೇಡ ಯಾಕೆ ಎಂದು ಅವರ ಅಪ್ಪ ಕೇಳಿದಾಗ, ನಾವು ಬೆಳಿಗ್ಗೆ ಪ್ರೊಟೆಕ್ಷನ್ ಡ್ಯೂಟಿಯಲ್ಲಿ ಮುಗಿಸಿಕೊಂಡು ಬಂದ ಅದೇ ದಾರಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ನನ್ನ ಫ್ರೆಂಡ್ ನಿಮಗೆ ಗೊತ್ತಲ್ವಾ ರಘು, ಅವನ ಜೊತೆ ತುಂಬ ಜನ ಸತ್ತು ಹೋಗಿದ್ದಾರೆ. ರಘು ಸಾವಿತ್ರಿಗೂ ಕೂಡ ಗೊತ್ತು. ನಮ್ಮ ಎಂಗೇಜ್ಮೆಂಟ್ ದಿವಸ ಅವಳಿಗೆ ಪರಿಚಯಿಸಿದೆ. ಅದಲ್ಲದೆ ರಘು ಅವಳ ಊರಿನ ಪಕ್ಕದವನೇ. ಅವಳು ತುಂಬ ಸೂಕ್ಷ್ಮ ಸ್ವಭಾವದವಳು. ಅವಳಿಗೆ ಈ ವಿಚಾರ ಗೊತ್ತಾದರೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅಪ್ಪ, ಅದಕ್ಕಾಗಿ ಇವತ್ತು ನೀವು ನ್ಯೂಸ್ ಹಾಕಬೇಡಿ ಎಂದು ಅವರ ಅಪ್ಪನಿಗೆ ಮಾತ್ರ ಗುಟ್ಟಾಗಿ ಶಿವಕುಮಾರ್ ವಿಷಯವನ್ನು ತಿಳಿಸಿರುತ್ತಾನೆ. ಹಾಗೆ ಶಿವಕುಮಾರ್ ಫೋನ್ ಮಾಡುತ್ತಾನೆ ಸಾವಿತ್ರಿಗೆ. ಏನು ಮಾಡ್ತಾ ಇದ್ದೀಯಾ, ಊಟ ಆಯ್ತಾ ಅಂತ ಕೇಳಿ ಒಂದೆರಡು ನಿಮಿಷ ಮಾತನಾಡಿ, ನನಗೆ ತಲೆ ನೋಯ್ತಿದೆ, ನಾನು ಬೆಳಗ್ಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಸಾವಿತ್ರಿ ಆದರೂ ನಿಜವೇನೋ ಅಂದಿಕೊಂಡು ಶಿವಕುಮಾರ್ಗೆ ಮತ್ತೆ ಫೋನ್ ಮಾಡಲ್ಲ. ಸಾವಿತ್ರಿ ಮತ್ತು ಅವರ ಮಾವ ಅತ್ತೆ ಎಲ್ಲರೂ ಊಟ ಮಾಡಿ ಅವರ ಮನೆ ಮುಂದಿನವರ ಜೊತೆ ಮಾತನಾಡುತ್ತಾ ಅಂದು ಟಿ ವಿನೇ ಆನ್ ಮಾಡಲ್ಲ. ಮತ್ತೆ ಇತ್ತ ಶಿವಕುಮಾರ್ಗೆ ಅವನ ಕ್ಲೋಸ್ ಫ್ರೆಂಡ್ ಅವನೇ ಅವನ ಜೊತೆಯಲ್ಲಿ ಕೆಲಸ ಮಾಡುವಂಥ ಇನ್ನೊಬ್ಬ ಯೋಧನು ಅವನು ರಘು. ಅವನು ಸತ್ತಿರುವ ದುಃಖವನ್ನು ತಡೆಯಲಾಗದೆ ಮತ್ತೆ ಅವನ ತಂದೆಗೆ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡುತ್ತಾನೆ. ಸಾವಿತ್ರಿ ಅಲ್ಲೇ ಎಲ್ಲರ ಜೊತೆ ಮಾತನಾಡುತ್ತಾ ಕುಳಿತಿರುತ್ತಾಳೆ. ಆಗ ಶಿವಕುಮಾರ್ ಅವರ ತಂದೆಯ ಜೊತೆ ತುಂಬ ಹೊತ್ತು ಮಾತನಾಡುತ್ತಾನೆ. ಆದರೆ ಅವರ ತಂದೆ ಅವರ ಮುಂದೆ ಮಾತನಾಡುವುದಿಲ್ಲ.
ರೂಮಿಗೆ ಹೋಗಿ ಮಾತನಾಡಿ ಬರುತ್ತಾರೆ. ಇದು ಸಾವಿತ್ರಿಗೆ ಸಿಟ್ಟು ತರಿಸುತ್ತದೆ. ಏಕೆಂದರೆ ನನ್ನ ಜೊತೆ ಏಳುವರೆಗೆ ಇವರು ಫೋನ್ ಕಟ್ ಮಾಡಿದ್ದು, ನನಗೆ ತಲೆ ನೋಯ್ತಾ ಇದೆ ಅಂತ. ಇಷ್ಟೊತ್ತಾದರೂ ಎಚ್ಚರವಿದ್ದಾರಲ್ಲ, ಅದರಲ್ಲೂ ಅವರ ತಂದೆಗೆ ಫೋನ್ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದಾರೆ, ನನಗೆ ಇವರು ಯಾಕೆ ಫೋನ್ ಮಾಡಲಿಲ್ಲ ಎಂದು ಸಿಟ್ಟು ಮಾಡಿಕೊಂಡು ವಾಶ್ರೂಮ್ಗೆ ಹೋಗುವ ಹಾಗೆ ಒಳ ರೀತಿ ಎದ್ದು ಹೋಗುತ್ತಾಳೆ. ಹೋಗಿ ಶಿವಕುಮಾರ್ಗೆ ಫೋನ್ ಮಾಡಿ, ನೀವು ನನ್ನ ಜೊತೆ ಮಲಗುತ್ತೇನೆ ಎಂದು ಇಷ್ಟೊತ್ತು ಎಚ್ಚರವಾಗಿದ್ದು ಅಪ್ಪನಿಗೆ ಮಾತ್ರ ಕಾಲ್ ಮಾಡಿದ್ದೀರಾ, ನನಗೆ ಒಂದು ಕಾಲ್ ಮಾಡಬೇಕು ಎಂದು ಅನಿಸಲಿಲ್ಲವಾ ಎಂದು ಕೇಳುತ್ತಾಳೆ. ಆಗ ಶಿವಕುಮಾರ್ ಮಲಗಿದ್ದೆ, ಈಗ ತಾನೇ ಎಚ್ಚರವಾಯಿತು ಎಂದು ಸುಳ್ಳು ಹೇಳುತ್ತಾನೆ. ಇದು ನಿಜಾನ, ನಂಬಬಹುದಾ ಅಂತಾಳೆ ಸಾವಿತ್ರಿ. ಹೌದು ಎಂದು ಸಪ್ಪಗೆ ಮಾತನಾಡುತ್ತಾನೆ. ಯಾಕೆ ಹುಷಾರಿಲ್ವಾ ಎಂದು ಸಾವಿತ್ರಿ ಕೇಳುತ್ತಾಳೆ. ಏನಿಲ್ಲ, ಮಲಗಿದ್ದು ಎದ್ದನಲ್ಲ ಹಾಗಾಗಿ ಹೀಗಾಗಿದೆ ಎಂದು ಹೇಳುತ್ತಾನೆ. ಈ ಕತೆ ನಿಮಗೆ ಇಷ್ಟ ಆದರೆ ಆ ಯೋಧನ ಹೆಂಡತಿ ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವದಿಸಿ. ಯೋಧನ ಹೆಂಡತಿ ನಿಮ್ಮಿಂದ ಬಯಸುವುದು ಒಂದೇ, ದೀರ್ಘ ಸುಮಂಗಲಿ ಭವ ಎಂಬ ಆಶೀರ್ವಾದ ಒಂದೇ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.